ಧಾರ್ಮಿಕ ಕಾರ್ಯಗಳ ಜತೆಗೆ ಕಲೆ ಸಂಸ್ಕೃತಿಯ ಪೋಷಕ ಕ್ಷೇತ್ರವಾಗಿದೆ ಶ್ರೀ ಸುರಗಿರಿ ಭುವನೇಶ್ವರಿ ಬೆಟ್ಟ. ಈ ಬಾರಿಯ ಅಂಬಾರಿ ಉತ್ಸವದ ನಿಮಿತ್ತ ಕಲಾವಿದರ ದಂಡೆ ಬೆಟ್ಟಕ್ಕೆ ಹರಿದು ಬರ್ತಿದೆ. ಅದರಲ್ಲಿ ಜೇವರ್ಗಿ ನಾಟಕ ತಂಡವೂ ಒಂದು. ವಿಶ್ವಜ್ಯೋತಿ ಶ್ರೀ ಪಂಚಾಕ್ಷರಿ ನಾಟ್ಯ ಸಂಘ ಜೇವರ್ಗಿ 1989ರಲ್ಲಿ ರಾಜಣ್ಣ ಜೇವರ್ಗಿಯವರಿಂದ ಸ್ಥಾಪನೆಯಾದ ಕಂಪನಿ. ಈಗಾಗಲೇ ಉತ್ತರ ದಕ್ಷಿಣ ಕರ್ನಾಟಕದಾದ್ಯಂತ ಎಲ್ಲಾ ಕಡೆ ನಾಟಕ ಪ್ರದರ್ಶನ ನೀಡಿದ್ದಾರೆ.
ಧಣಿಗಳೇ, ಬಡವಿ ಆದ ನನಗೆ ಬಾಳ ಕೊಡ್ತೀನಿ ಅಂತ ಪ್ರೀತಿ ಮಾಡೀರಿ. ಶ್ರೀಮಂತರಾದ ನಿಮಗೆ ನಂಬಿ ನಾ ಮೈ ಒಪ್ಸೀನಿ. ನಡು ನೀರಾಗ ಕೈ ಬಿಡಬ್ಯಾಡ್ರಿ ಅಂತ ನಿಮ್ಗೆ ಕೈ ಮುಗಿದು ಕೇಳ್ಕೊಂತೀನಿ.
ಆಯ್ತು ಗೌರಿ, ನಿನ್ನ ಇಚ್ಛೆಯಂತೆಯೇ ನಮ್ಮ ತಂದೆಯವ್ರನ್ನ ಒಪ್ಪಿಸಿ ಹಿರಿಯರ ಸಮಕ್ಷಮದಲ್ಲೇ ನಿನಗೆ ತಾಳಿ ಕಟ್ತೀನಿ ಅಂತ ಭೂಮಿ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀನಿ ಆಯ್ತೆ.
ಅದು ಈ ಜನ್ಮದಲ್ಲಿಯೇ ಸಾಧ್ಯ ಇಲ್ಲ. ಶಹಬಾಸ್, ರಾವ್ ಬಹದ್ದೂರ್ ತ್ಯಾಗರಾಜರ ಏಕೈಕ ಸುಪುತ್ರ, ನೂರಾರು ಎಕರೆ ಜಮೀನಿಗೆ ವಾರಸುದಾರ. ಹೋಗಿ ಹೋಗಿ ಈ ಕೀಳು ಮಟ್ಟದ ಹೆಣ್ಣಿನ ಸಂಘ ಮಾಡೋದಕ್ಕೆ ನಾಚಿಕೆ ಆಗೋದಿಲ್ಲ ನೀನು?
ಅಪ್ಪಾಜಿ.
ಮುಚ್ಚಬಾಯ್.
ನನ್ನ ಗಲ್ಲ ಸೇಬು ಹಣ್ಣು ಇದ್ದಂಗಿಲ್ಲ.
ಅಯ್ಯ, ನನ್ನ ಸೇಬು ಹಣ್ಣಿನ ಗಲ್ಲ ಬೆಲ್ಲ ಜಜ್ಜು ಕಲ್ಲಾಗ್ಯಾವು. ಸೇಬು ಹಣ್ಣಂತ ಸಾಬೆ ಹಳೆ ಸಾಬೆ.
ಸಾಬೆ ಅಲ್ಲದು, ಸಾಹೇಬ್ ಗೌಡ ಅನ್ಬೇಕು.
ಮತ್ತ ನಾ ಶಾರ್ಟ್ ಕಟ್ ಮಾಡೇ ಕರಿಬಾಕಿ ಸಾಬ್ಯ ಅಂತ, ಗೌಡ ಅಂತ, ಸಜ್ಜಿ ತೌಡ.
ಗಂಡಗೆ ಹಿಂಗ್ ಮಾತಾಡಬಾರ್ದು, ಪಾಪ ಬರ್ತೈತಿ.
ಅವನ ಬರ್ತೈತಿ.
ಪಾಪ ಪಾಪ ಬರ್ತೈತಿ.
ಬರೋ ಪಾಪಗಳು ಬಂದು ಹೋಗ್ಬಿಡ್ಲಿ ನನಗ.
ನಡಿ ನಡಿ ಹೋಗೋಣ.
ಏ, ಏನ್ ನಡೀತಾವ ನೀನ? ನನಗಂತೂ ಗಡ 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 ನಡಿಯಕ್ಕಾಗಂಗಿಲ್ಲ. ಸಂಕಟ ಬರೋದು ಬಿಡಂಗಿಲ್ಲ. ಸಂತಿಗೆ ಹೊಂಟ್ರು ಸಂಶಯ ಮಾಡಿ ಸಂಕಟ ಬರ್ತೀಯಲ್ಲೋ, ನಿನ್ನ ಬಾಯಾಗ ಬದನಿಕಾಯಿ ತುರುಕ್ಲಿ.
ಈ ಕಂಪನಿಯ ರಾಜಣ್ಣ ಜೇವರ್ಗಿ ರಚಿಸಿದ ಕೋಣ ಮೂಗ ಜಾಣ ದಾಖಲೆ ಪ್ರದರ್ಶನ ಕಂಡಿದೆ. 2012ರಲ್ಲಿ ಶಿರಸಿಯಲ್ಲಿ ಈ ನಾಟಕ ಸತತ 100 ಪ್ರದರ್ಶನ ಕಂಡ ಹೆಗ್ಗಳಿಕೆ ಹೊಂದಿದೆ. ಗಂಗಿ ಮನಿಯಾಗ ಗೌರಿ ಹೊಲದಾಗ ನಾಟಕ ಸುರಗಿರಿಯಲ್ಲಿ ಪ್ರದರ್ಶನಗೊಳ್ಳಲಿದೆ.
ಓ my dear Rangi.
ಏ ಏನ?
ಇಲ್ಲಿದೆ ಎಷ್ಟೊತ್ತ ನೀರು ಹೋಗು.
ಬಾವಿಯ ನಿಮ್ಮ ಅಪ್ಪಂದೇನ?
ಅಲ್ಲ,
ಪಾಳೆ ಹಚ್ಚಿರ್ತಾರ.
ಗಂಡಸರು ಬಂದಿರ್ತಾರನ?
ಮುದುಕರು ಬಂದಿರ್ತಾರ.
ತಮ್ಮ ಇವ
ಯಾವ
ಹಠ ತೊಟ್ಟ ಘಟಪುತ್ರ ಚಟ ಚಕ್ರವರ್ತಿ ಅಲಿಯಾಸ್ ಅಲೆಕ್ಸಾಂಡರ್.
ಉರ್ಫ್ ಕುಂಟ್ ಕಂಟ್ಯಪ್ಪ.
ಬರೇ ಇದೇ ಸಂಶಯ ತಲ್ಯಾಗ.
ಯಾರು ಸಂಶಯ ಮಾಡ್ರು? ಸಿಕ್ಕಾಪಟ್ಟೆ ತಿಂದು ಕುಂತಲ್ಲೇ ಕುಂತ್ರ ನಾನಾ ನಮನಿಗೆ ರೋಗ ಬರ್ತಾವಂತ.
ಬರ್ತೈತಿ ನಿನಗೆ ರೋಗ.
ಅದಕ್ಕೆ ತಿಂದ ಕೂಡಲೇ ಒಂದು ಸ್ವಲ್ಪ ವಾಕಿಂಗ್ ಮಾಡಂದ್ರ.
ಚಲೋ ಹೇಳ.
ವಾಕಿಂಗ್ ಮಾಡಿ ನಾವೀಗ ದೇಹ ಬೆಳೆಸಕತ್ತೀವಿ, ದೇಹ.
ದೊಡ್ಡ ಯುದ್ಧನ ಮಾಡ್ತಿ ನೋಡ್ ನೀನು, ಬೆಳಸೋದೇ ಹೋ.
ಇವರ ಕಂಪನಿಯಲ್ಲಿ ಮೊದಲಿನಿಂದಲೂ ಐಟಂ ಡ್ಯಾನ್ಸ್ ಹಾಗೂ ಡಬಲ್ ಮೀನಿಂಗ್ ಸಂಭಾಷಣೆಗಳು ಇಲ್ಲ. ಗುಬ್ಬಿ ವೀರಣ್ಣ ನಾಟಕ ಕಂಪನಿಯ ಸಂಬಂಧಿಕರಿವರು. ಖ್ಯಾತ ಕಲಾವಿದರಿಂದ ತುಂಬಿದ ಈ ಕಂಪನಿಯ ನಾಟಕ ಸುರಗಿರಿ ಭಕ್ತರಿಗೆ ಮತ್ತಷ್ಟು ಮುದ ನೀಡಲಿದೆ. ಅಕ್ಟೋಬರ್ 28ರ ರಾತ್ರಿ 10:30ರಿಂದ ನಾಟಕ ಆರಂಭವಾಗಲಿದೆ.
ಇದು ಮತ್ತೆ ಈ ದವಾಖಾನೆ ಎಲ್ಲೈತಪ್ಪ?
ದವಾಖಾನೆ ಇಲ್ರಿ.
ದವಾಖಾನೆ ಇಲ್ಲ.
ಹಂಗಂತ ನೀವು ತಪ್ಪು ತಿಳ್ಕೊಬೇಡ್ರಿ.
ಯಾವ ತಪ್ಪೆ?
ಇವರು ಜವಾರಿ ಡಾಕ್ಟರ್ ರೀ.
ಹೌದಾ?
ಚಲ್ತಾ ಪಿರ್ತಾ ಡಾಕ್ಟ್ರು.
ಚಲ್ತಾ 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 ಫಿರ್ತಾ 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 ಫಿರ್ತಾ.
ನನ್ನಂತ ದರಿದ್ರನಿಗೆ ನೀವು ಮಗಳಾಗೋದು ಬೇಡವಾ? ಇವಳು ನನ್ನ ಮಗಳು ಗೌರಿ. ಒಬ್ಬ ಶ್ರೀಮಂತ ಹುಡುಗ ಈಕಿನ್ನ ಪ್ರೀತಿಸಿ ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದ. ಆದ್ರೆ ಈಗ
ಬೇಡಪ್ಪ, ನಿನ್ನ ಕೈ ಮುಗಿತೀನಿ, ಹೇಳ್ಬೇಡಪ್ಪ. ಹೇಳಿ ಬಿಡಮ್ಮ, ಯಾಕೆ ತಡಿತಾ ಇದೀಯಾ? ನೀವ್ ಹೇಳಿ ಯಜಮಾನ್ರಿ.
ನನ್ನ ಮಗಳನ್ನ ಮೆಚ್ಚಿ ಮೋಹಿಸಿ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟು ಈಗ ನಡು ನೀರಾಗ ಕೈ ಬಿಟ್ಟು ಹೋಗ್ಬಿಟ್ಟವ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.